ಸಾದಲಿ ಗ್ರಾಮದ ಸ್ವಾಭಿಮಾನಿ ಮತದಾರರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದ ಸ್ವಾಭಿಮಾನಿ ಮತದಾರರು ಜೆಡಿಎಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ವಿವಿಧ ಪಕ್ಷಗಳನ್ನು ತೊರೆದು ಶಾಸಕ ಬಿಎನ್ ರವಿಕುಮಾರ್ ಅವರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಮೇಲೂರಿನ ಶಾಸಕರ ಗೃಹ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾದಲಿ ಗ್ರಾಮದ ಸವಿತಾ ಸಮಾಜದ ಇಪ್ಪತ್ತು ಕುಟುಂಬಗಳು ಸೇರಿದಂತೆ ಅನೇಕರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಶಾಸಕ ಬಿಎನ್ ರವಿಕುಮಾರ್ ಅವರು ಹೊಸ ಸೇರ್ಪಡೆಯಾದವರನ್ನು ಪಕ್ಷದ ಶಾಲು ಹೊದಿಸಿ ಗೌರವಿಸಿದರು. ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ನರಸಿಂಹಮೂರ್ತಿರವರು ಮಾತನಾಡಿ, ಸಾದಲಿ ಗ್ರಾಮವು ಅನೇಕ ವರ್ಷಗಳಿಂದ ಅಭಿವೃದ್ಧಿ ಕಾಣದೇ ಇರುವುದೇ ದುಃಖದ ಸಂಗತಿ. ಈ ಹಿಂದೆ ಇದ್ದ ಶಾಸಕರು ಯಾವುದೇ ಕಾರ್ಯಗಳನ್ನು ಮಾಡದೆ ಜನರನ್ನು ನಿರಾಶೆಗೊಳಿಸಿದ್ದರು. ಆದರೆ ಈಗಿನ ಶಾಸಕ ಬಿಎನ್ ರವಿಕುಮಾರ್ ಅವರು ಸಾದಲಿ ಭಾಗಕ್ಕೆ ಆದ್ಯತೆ ನೀಡಿ ಗಡಿಮಿಂಚೇನಹಳ್ಳಿ ರಸ್ತೆ ಹಾಗೂ ಸಾದಲಿ ಪೆರೇಸಂದ್ರ ಮುಖ್ಯ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಮುಂದಾಗಿದ್ದಾರೆ. ಸರ್ಕಾರದ ಅನುದಾನ ಲಭ್ಯವಾಗದಿದ್ದರೂ ವೈಯಕ್ತಿಕವಾಗಿ ಅಭಿವೃದ್ಧಿ ಮಾಡುವ ಭರವಸೆ ನೀಡಿದ್ದಾರೆ. ಸ್ವಾಭಿಮಾನದಿಂದ ಬದುಕುವ ನಮಗೆ ಅವರ ನಾಯಕತ್ವದಲ್ಲಿ ಸಮಸ್ಯೆಗಳ ಪರಿಹಾರವಾಗಲಿದೆ ಎಂಬ ನಂಬಿಕೆಯಿಂದ ನಾವು ಜೆಡಿಎಸ್ ಸೇರ್ಪಡೆಗೊಂಡಿದ್ದೇವೆ ಎಂದು ಹೇಳಿದರು. ಇನ್ನು ಸೇರ್ಪಡೆಯಾದವರಲ್ಲಿ B S Shivappa, B S Manjunath, S N Raju, S M Manjunath, cross Manjunath, Charan Kumar, Narasimhamurthy, S R Manjunath, tailor Venkatesh, Nagabhushan Prasad, B S Subramani, S N Shankarappa, S V Narayanaswamy, S V Krishnappa, S V Subramani, S V Chandrashekar, B S Nagaraj, S T Satish Kumar, S M Suresh, S N Narasimhamurthy, S N Chikka Narasimhamurthy, Narasimharaju, S M Nagaraju, K N Gopinath, Pariv Ahmed ಸೇರಿದಂತೆ ಅನೇಕರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇನ್ನು ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜೆಡಿಎಸ್ ಮುಖಂಡ ತಾದೂರು ರಘು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಂಧುಗಳೇ ನಮಸ್ಕಾರ. ನಾವು ಇವತ್ತು ಸಾದಲಿ ಹೋಬಳಿ ಕೇಂದ್ರದ ಭಾಗದಿಂದ ಆ, ಇಲ್ಲಿ ಒಂದು ಶಿಡ್ಲಘಟ್ಟ ಮಾನ್ಯ ಮಾನ್ಯ ಶಾಸಕರ ಒಂದು ಸನ್ನಿಧಾನಕ್ಕೆ ನಾವು ಬಂದಿದ್ದೀವಿ. ಕಾರಣ ಏನು ಅಂತಂದರೆ, ನಮ್ಮ ಸಾದಲಿ ಹೋಬಳಿ ಕೇಂದ್ರದ ಭಾಗ ಸುಮಾರು ನೂರು ವರ್ಷಗಳಿಂದ ಯಾವುದೇ ಒಂದು ಅಭಿವೃದ್ಧಿ ಇಲ್ಲದೆ, ಅಭಿವೃದ್ಧಿ ಅನ್ನೋದೇ ಒಂದು ಮರೀಚಿಕೆ ಆಗಿಬಿಟ್ಟಿದೆ. ಹಾಗಾಗಿ ಹಿಂದೆ ಇರ್ತಕ್ಕಂಥ ಅನೇಕ ಪಕ್ಷಗಳ ಶಾಸಕರು ಬಂದು ಹೋಗಿದ್ದಾರೆ. ಆದರೆ ಅಭಿವೃದ್ಧಿ ಅನ್ನೋದು ಕಾಣದೆ ನಮಗೆ ತುಂಬ ಸಾರ್ವಜನಿಕರಿಗೆ ಯಾವುದೇ ಒಂದು ಅಭಿವೃದ್ಧಿ ಆಗಿರಲಿಲ್ಲ. ಹೀಗಾಗಿ ನಮ್ಮ ಈಗ ಏನು ಆಯ್ಕೆ ಆಗಿದ್ದಾರೆ ನಮ್ಮ ಶಾಸಕರು, ನಮ್ಮ ಒಂದು ಸಾದಲಿ ಭಾಗಕ್ಕೆ ಆದ್ಯತೆ ಕೊಟ್ಟು ಏನೋ ಒಂದು ಗಡಿಮಿಂಚಿನಲ್ಲಿ ಒಂದು ರಸ್ತೆ ಇರ್ಬೋದು, ಮತ್ತು ನಮ್ಮ ಒಂದು ಸಾದಲಿ ಪೆರಸಂದ್ರ ಭಾಗದ ಒಂದು ಮುಖ್ಯ ರಸ್ತೆ ಇರ್ಬೋದು, ಈ ರಸ್ತೆ ಅಭಿವೃದ್ಧಿಗಳಿಗೆ ಸಂಬಂಧಪಟ್ಟಂತೆ ಈಗ ಸರ್ಕಾರದ ಅನುದಾನ ಆ, ತಡ ತಡವಾದರೂ ಸರಿ, ಲೇಟ್ ಆದರೂ ಸರಿ, ಅಥವಾ ಬರದೇ ಇದ್ರೂ ಸರಿ, ನಾನೇ ಮಾಡ್ತೀನಿ ಖುದ್ದಾಗಿ ಅನ್ನೋ ಒಂದು ಆ ಒಂದು ನಮಗೆ ಭರವಸೆಯನ್ನು ಕೊಟ್ಟಿದ್ರಿಂದ ಅದು ಈಗ ಈಡೇರ್ತಾ ಇದೆ. ಹಾಗಾಗಿ ನಮಗೆ ಒಂದು ನಮ್ಮ ಒಂದು ಮಾನ್ಯ ಶಾಸಕರಾದ ಬಿ ಎನ್ ರವಿಕುಮಾರ್ ಸರ್ ಅವ್ರಿಗೆ ನಾವು ಗೌರವ ಕೊಟ್ಟು ಅವರ ಒಂದು ಸಂಕಲ್ಪದಿಂದ ನಾವು ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದೀವಿ. ನಮಗೆ ಅವರು ನಮ್ಮ ನಮಗೆ ನಮ್ಮ ಭಾಗಕ್ಕೆ ಏನು ಅಭಿವೃದ್ಧಿ ಆಗಬೇಕು ಅಂತ ಏನು ಅಂಶಗಳಿದೆ ಅದನ್ನೆಲ್ಲ ಈಡಿಸ್ತಾರೆ ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ, ವಿಶ್ವಾಸದಿಂದ, ದೃಢ ಸಂಕಲ್ಪದಿಂದ ನಾವು ಇವತ್ತು ಸಾದಲಿ ಭಾಗದಿಂದ ಬಂದಿದ್ದೀವಿ. ಹಾಗೆಯೇ ನಮ್ಮ ಮುಖ್ಯವಾಗಿ ನಾವು ಒಂದು ಸವಿತಾ ಸಮಾಜ ನಮ್ಮದು ಏನಿದೆ, ನಾವು ಸ್ವಾಭಿಮಾನದಿಂದ ಬದುಕುವವರು. ನಮಗೆ ಯಾವುದೇ ಒಂದು ಸೌಲಭ್ಯಗಳು ಸರ್ಕಾರದಿಂದ ಮತ್ತು ಸಂಸ್ಥೆಗಳಿಂದ ಸಿಗ್ತಾ ಇಲ್ಲ. ಸಿಕ್ಕಿದ್ರೂ ಅದಕ್ಕೆ ಬೇರೆ ಬೇರೆ ಒತ್ತಡಗಳಿಂದ ನಮಗೆ ತೊಂದರೆ ಆಗ್ತಾ ಇರೋದ್ರಿಂದ ನಮಗೆ ಯಾವುದೇ ನಮ್ಮ ಸಮಾಜಕ್ಕೆ ಯಾವುದೇ ಒಂದು ಕುಂದು ಕೊರತೆಗಳಿದ್ದಲ್ಲಿ ಮಾನ್ಯ ಶಾಸಕರು ಬಗೆಹರಿಸುತ್ತಾರೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವ ಎಲ್ಲ ರೀತಿಯಲ್ಲೂ ಸ್ಪಂದಿಸುತ್ತಾರೆ ಅನ್ನೋ ಒಂದು ದೃಢ ಸಂಕಲ್ಪದಿಂದ ನಾವು ಇವತ್ತು ನಮ್ಮ ಸಾದಲಿ ಭಾಗದಿಂದ ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಬೇಕಂತ ದೃಢ ಸಂಕಲ್ಪ ಮಾಡಿ ಬಂದಿದ್ದೀವಿ. ಹಾಗೆಯೇ ನಮ್ಮ ಮುಖ್ಯವಾಗಿ ನಮ್ಮ ಬಂಕ್ ಮುನಿಯಪ್ಪಣ್ಣವರು ಹಿಂದೆ ನಿರ್ದೇಶಕರಾಗಿದ್ದರು ಹಾಲಿನ ಒಂದು ಇದರಿಂದ. ಹಾಗಾಗಿ ಈ ಈ ಸಲ ಅವರು ಆ ಒಂದು ಏನು ನಿರ್ದೇಶಕ ಸ್ಥಾನಕ್ಕೆ ಗೆದ್ದು ಬರಲಿ ಅಂತ ನಾವು ಆಶಿಸುತ್ತಾ, ನಮ್ಮ ಇಲ್ಲ ಮತ್ತೆ ನಮ್ಮ ಇನ್ನೂ ಒಂದು ಸಮುದಾಯ ವಾಲ್ಕಿ ವಾಲ್ಮೀಕಿ ಸಮುದಾಯದವರು ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಸಹ ಅವರು ಸಹ ಈ ಪಕ್ಷಕ್ಕೆ ಅಣ್ಣವರ ಮನ್ನಣೆ ಕೊಟ್ಟು ಬಂದಿದ್ದಾರೆ. ಹಾಗಾಗಿ ನಮ್ಮ ಮಾನ್ಯ ಶಾಸಕರು ನಮ್ಮ ಎಲ್ಲ ಭರವಸೆಗಳನ್ನು ಈಡೇರಿಸುತ್ತಾರೆ ಅನ್ನೋ ದೃಢ ಸಂಕಲ್ಪದಿಂದ ನಾವು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ.
ಇದಕ್ಕೂ ಮು- ಇದಕ್ಕೂ ಮುಂಚೆ ನೀವು ಯಾವ ಪಕ್ಷದಲ್ಲಿ ಇದ್ರಿ? ಎಷ್ಟು ವರ್ಷಗಳಿಂದ ಇದ್ರಿ?
ಬೇಡ ಬೇಡ, ಸುಮ್ಮನೆ.